ಸಹ ಸಾಕಷ್ಟು ಅನುದಾನವನ್ನು ಕೊಟ್ಟು ಆ ಸಮುದಾಯಗಳನ್ನು ಸಹ ಒಂದು ಅಭಿವೃದ್ಧಿಪಡಿಸಿದ್ದಾರೆ. ಇಂಥ ಒಬ್ಬ ಲೋಕಸಭಾ ಸದಸ್ಯರು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಸಿಕ್ಕಿರೋದು ನಮಗೆ ನಮ್ಮೆಲ್ಲರಿಗೂ ಹೆಮ್ಮೆ. ಮತ್ತು ಅವ್ರ ಪರವಾಗಿ ಓಟ್ ಕೇಳಕ್ಕೆ ಹೋಗೋದಕ್ಕೂ ನಮಗೆಲ್ಲ ಒಂದು ಕಡೆ ಹೆಮ್ಮೆ ಅನಿಸ್ತದೆ. ಇವತ್ತು ನಾವು ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಶಕ್ತಿ ಕೇಂದ್ರದ್ದು, BJPಯ ಪ್ರಮುಖರು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಯಾವ ಹಳ್ಳಿಗೆ ಹೋಗಿ ಕೇಳಿದ್ರು ಸಹ ಇಲ್ಲ ಹಾಂ ರಾಘವೇಂದ್ರ ಅವರಿಗೆಲ್ಲ ಹಾಕೋಣ ಅಂತ ಹೇಳ್ತಾರೆ. ಜೊತೆಗೆ ಬೇರೆ ಪಕ್ಷದ ಕಾಂಗ್ರೆಸ್ ಪಕ್ಷದಿಂದ ಹಲವಾರು ಜನನೂ ಸಹ ಆಲ್ರೆಡಿ ಈಗ BJP ಪಕ್ಷಕ್ಕೆ ಬಂದು ಸೇರ್ತಾ ಇದ್ದಾರೆ, ಇಂಥ ಒಬ್ಬ ಅಭ್ಯರ್ಥಿ ಗೆಲ್ಲಬೇಕು ಅಂತ. ಜೊತೆಗೆ ಎಲ್ಲ ನಾನು ಹೇಳೋದೇನಪ್ಪ ಅಂದರೆ, ನಮ್ಮ ಶಿವಮೊಗ್ಗ ಜಿಲ್ಲೆ ಮತದಾರರಿಗೆ, ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರ ಮತದಾರರಿಗೆ ಇಲ್ಲಿ ಜಾತಿ ಅನ್ನೋ ಪ್ರಶ್ನೆ ಬರಲ್ಲ. ನಮ್ಮ ಶಿವಮೊಗ್ಗ ಜಿಲ್ಲೆ ಯಾವತ್ತೂ ಜಾತಿ ಆಧಾರದ ಮೇಲೆ ಗೆದ್ದಿಲ್ಲ, ಅಭಿವೃದ್ಧಿ ಮತ್ತು ಅಭ್ಯರ್ಥಿ ಮೇಲೆ ಆಧಾರದ ಮೇಲೆ ಗೆದ್ದಿರೋದು. ಬಂಗಾರಪ್ಪನವರು 2005ರಲ್ಲಿ BJPಗೆ ರಾಜೀನಾಮೆ ಕೊಟ್ಟು ಸಮಾಜವಾದಿ ಪಕ್ಷದಲ್ಲಿ ನಿಂತಂಥ ಸಂದರ್ಭದಲ್ಲಿ ಜನ ಅವತ್ತು ಲಿಂಗಾಯತ್ಸಿಂದ ಹಿಡಿದು ಬ್ರಾಹ್ಮಣ್ಸಿಂದ ಹಿಡಿದು ಈಡಿಗರಿಂದ ಹಿಡಿದು ಎಲ್ಲ ಸಮುದಾಯದವರು ಸಹ ಅವ್ರನ್ನ ಇಂಡಿಪೆಂಡೆಂಟಾಗಿ ಗೆಲ್ಲಿಸಿದಂಗೆ ಗೆಲ್ಲಿಸಿದ್ರು. ಯಾಕಾಗಿ ಅಂದರೆ ಅವರೆಲ್ಲ ಒಂದು ಕಡೆ ಎಲ್ಲ ಸಮುದಾಯಗಳಿಗೂ ಸ್ಪಂದಿಸ್ತಾರೆ, ಅಭಿವೃದ್ಧಿ ಮಾಡ್ತಾರೆ, ಶಿವಮೊಗ್ಗ ಜಿಲ್ಲೆ ಬಗ್ಗೆ ಒಂದು ಚಿಂತನೆ ಐತಿ ಅನ್ನೋದಕ್ಕಾಗಿ ಅವ್ರನ್ನ ಗೆಲ್ಲಿಸಿದ್ರು. ಸಮಾಜವಾದಿ ಪಕ್ಷ ಅಂದರೆ ಅದು ಪಕ್ಷೇತರ ನಿಂತಂಗೆ, ಇಲ್ಲಿ ಪಕ್ಷನೇ ಇದ್ದಿರಲಿಲ್ಲ. ಇಲ್ಲಿ ಈಗಲೂ ಇದೇ ರೀತಿ ಎಲ್ಲೋ ಒಂದು ಕಡೆ BY Raghavendra ಅವ್ರನ್ನ ಅಭಿವೃದ್ಧಿ ಮತ್ತು ಮುಂದಿನ ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಚಿಂತನೆ ಇದ್ದಂಥವ್ರು ಮತ್ತು ಅಭಿವೃದ್ಧಿ ಮಾಡಿ ಸಾಬೀತುಪಡಿಸ್ತಾರೆ. ಒಬ್ಬ ಸಂಸದರಾದರೆ ಯಾವ ನಿಟ್ಟಿನಲ್ಲಿ ನಾವು ಅಭಿವೃದ್ಧಿ ಮಾಡ್ಬೋದು, ಇಷ್ಟು ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವ್ರು ಮಾಡಿ ಈಗಾಗಲೇ ತೋರಿಸಿದ್ದಾರೆ, ಸಾಬೀತುಪಡಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಸನ್ಮಾನ್ಯ ಶ್ರೀ ಮಾಜಿ ಸಚಿವರು ಹಾಲಪ್ಪನವರು ಸಹ ಒಬ್ಬ ಶಾಸಕರಾಗಿ ಏನು ಅಭಿವೃದ್ಧಿ ಮಾಡ್ಬೋದು ಅನ್ನೋದನ್ನ ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿ ತೋರಿಸಿದ್ದಾರೆ. ಸೊರಬ ಆದಂಥ ಸಂದರ್ಭದಲ್ಲಿ ಅಲ್ಲಿ ತೋರಿಸಿದ್ದಾರೆ, ಹೊಸನಗರದಲ್ಲಿ ತೋರಿಸಿದ್ದಾರೆ. ಹೀಗಾಗಿ ಇವರೆಲ್ಲ ನಾಯಕತ್ವ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಹಾಲಪ್ಪನವರು. ಅನೇಕ ಜನ ಇವತ್ತು ಎಲ್ಲ ಸಮುದಾಯದವರು, ಈಡಿಗ ಸಮುದಾಯದವರು ಇರ್ಬೋದು, SC ST ಸಮುದಾಯದವರು ಇರ್ಬೋದು, ಗಂಗಾಮತಸ್ಥರು ಇರ್ಬೋದು, ಹಾಗಾಗಿ ಎಲ್ಲ ಸಮುದಾಯದವರು ಇವತ್ತು BY Raghavendra ಅವರಿಗೆ ನಾವು ಬೆಂಬಲ ಕೊಡ್ತೀವಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿದಂಥವ್ರು ಆಲ್ಮೋಸ್ಟ್ 40% ಇವತ್ತು ಮತ್ತೆ BJPಗೆ BY Raghavendra ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಮತ್ತು ಪಾರ್ಟಿ ಬಂದು ಸೇರ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಕೆಲವರು ಹಬ್ಸ್ತಾ ಇದ್ದಾರೆ, ಇಲ್ಲ ಈಡಿಗರೆಲ್ಲ ಆ ಜಾತಿ ಅಂತೇಳಿ ಯಾವುದಾದ್ರು ಒಂದು ಸೈಡ್ ಮಾಡ್ತಾರೇನ ಅಂತೇಳಿ. ಯಾವ ಕಾರಣಕ್ಕೂ ಈಡಿಗರು ಸಹ ಯಾವತ್ತೂ ಜಾತಿ ನೋಡಿ ಓಟ್ ಹಾಕಿಲ್ಲ, ಅಭ್ಯರ್ಥಿ ನೋಡೇ ಹಾಕಿದ್ದಾರೆ. ಹಾಗಾಗಿ ಅವರು BY Raghavendra ಅವರು ಸಹ ಯಾವತ್ತೂ ಜಾತಿ ನೋಡಿ ಅಭಿವೃದ್ಧಿ ಮಾಡಿಲ್ಲ, ಜಾತಿ ನೋಡಿ ಯಾರಿಗೂ ಸಮುದಾಯಕ್ಕೆ ಹೆಲ್ಪ್ ಮಾಡಿಲ್ಲ, ಅವರು ಜಾತ್ಯತೀತವಾಗಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ಜನಾಂಗನೂ ಸಹ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಬೆಂಬಲಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಈ ಜಿಲ್ಲೆ, ಈ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಈಗ ಬರೋರಿದ್ದಾರೆ. ಅವರು ಸಹ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡು ಸುಮಾರು ಒಂದು ಕನಿಷ್ಠ 15ರಿಂದ 20 ಸಾವಿರ ಓಟ್ಗಳನ್ನ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರಿಗೆ ಲೀಡ್ ಕೊಡ್ಸೋಂಥ ಕೆಲಸ ಮಾಡ್ತೀವಿ. ಈಗ ಮೊನ್ನೆ ತಾವು ನೋಡಿದ್ರೆ ನಮ್ಮ ಹಕ್ರೆ ಮಲ್ಲಿಕಾರ್ಜುನ ಅವರು ಸೇರಿದರು. ಕೆಲವರಿಗೆ ತಪ್ಪು ಅಭಿಪ್ರಾಯ ಆಗ್ಬೋದು. ಯಾಕಂದರೆ ನಾನು ವಿಧಾನಸಭಾ ಚುನಾವಣೆಯಲ್ಲೇ ಕರೆದಿದ್ದೆ, ಬರ್ರಿ ನೀವು ಅಲ್ಲಿ ನಾಯಕತ್ವ ಇಲ್ಲ ಅಂದಮೇಲೆ ಇಷ್ಟು ದಿವಸ ನೀವು ಕಾಗೋಡು ತಿಮ್ಮಪ್ಪನವರ ನಾಯಕತ್ವ ನೋಡಿದ್ರಿ, ನಾವೆಲ್ಲ ಅಲ್ಲೇ ಇದ್ದೆವು. ಆದರೆ ಇವತ್ತು ಕಾಗೋಡು ತಿಮ್ಮಪ್ಪನವರ ನಾಯಕತ್ವ ನಿವೃತ್ತಿ ಆದ ನಂತರ ಎಲ್ಲೋ ಒಂದು ಕಡೆ ನಾಯಕತ್ವ ಇಲ್ಲದಂಥರ ಜೊತೆಗೆ ನಾವು ಇರೋದು ತಪ್ಪು. ತಾವು ಬರ್ರಿ ಅಂದಾಗ ಎಲ್ಲೋ ಒಂದು ಕಡೆ ಭಾಳ ವರ್ಷದಿಂದ ನಾನು ಕಾಂಗ್ರೆಸ್ಸಲ್ಲಿ ಇದ್ದೀನಿ, ನೋಡೋಣ ಅಂತ ಹೇಳಿ ಕಾಗೋಡು ತಿಮ್ಮಪ್ಪನವರು ಹೋಗಿ ಮನವೊಲಿಸಿದ ಮೇಲೆ ಮತ್ತೆ ಪುನಃ ಆ ಪಕ್ಷದಲ್ಲಿ ಇದ್ದರು. ಆದರೆ ಮೊನ್ನೆ ಅವ್ರು ಯಾವಾಗ ಗೋಪಾಲಕೃಷ್ಣ ಅವರು ಗೆದ್ದ ನಂತರ ಅವ್ರನ್ನ ಕಡೆಗಣಿಸಿ, ಯಾಕಂದರೆ ಹಕ್ರೆ ಮಲ್ಲಿಕಾರ್ಜುನ ಅವ್ರನ್ನ ಒಬ್ಬರನ್ನೇ ಕಡೆಗಣಿಸಿಲ್ಲ, ಮೂಲ ಕಾಂಗ್ರೆಸ್ನವರು ಕಾಗೋಡು ತಿಮ್ಮಪ್ಪನವರ ಏನು ಅಭಿಮಾನಿಗಳಿದ್ದರು ಅಥವಾ ಅವರ ಬೆಂಬಲಿಗರಿದ್ದರು ಅವರೆಲ್ಲರನ್ನೂ ಸಹ ಸಾಗರದಲ್ಲಿ ಅವರು ಕಡೆಗಣಿಸಿರೋದ್ರಿಂದ ಹಂತ ಹಂತವಾಗಿ ಈಗ BJPಯನ್ನು ಸೇರ್ತಾ ಇದ್ದಾರೆ. ಹಾಲಪ್ಪನವರ ನಾಯಕತ್ವವನ್ನು ಒಪ್ಪಿ ಸೇರ್ತಾ ಇದ್ದಾರೆ. BY Raghavendra ಅವರು MP ಅಭ್ಯರ್ಥಿ ಆಗಿರೋದ್ರಿಂದ, ಸಂಸದ ಈಗ ಹಾಲಿ ಇದ್ದು ಮತ್ತು BJP ಅಭ್ಯರ್ಥಿ ಆಗಿರೋದ್ರಿಂದ ಇಂಥವ್ರು ಗೆಲ್ಲಬೇಕು ಅನ್ನೋದಕ್ಕಾಗಿ ಕಾರಣಕ್ಕೆ ಸಾಕಷ್ಟು ಜನ ಸೇರ್ತಾ ಇದ್ದಾರೆ. ಕೆಲವರೆಲ್ಲ ಸುಮ್ಮನೆ ಸುಮ್ಮನೆ ಅಪಪ್ರಚಾರ ಕೊಡ್ಬೋದು, ಜಾತಿ ಅನ್ನೋದಕ್ಕೋಸ್ಕರ ಹೋಗಿ ಸೇರಿದ್ರು ಮತ್ತೊಂದು ಅಂತೇಳಿ. ಆ ದೃಷ್ಟಿಯಿಂದ ಯಾವ ಕಾರಣಕ್ಕೂ ಅಲ್ಲ. ಆದರೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಇವತ್ತು ಇಂಥ ಅಭ್ಯರ್ಥಿ ಸಂಸದರು ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ. ಮುಂದಿನ ದಿನಗಳಲ್ಲಿ ಸಹ ಸಾಕಷ್ಟು ಜನ ಕಾಂಗ್ರೆಸ್ನಿಂದ ಬರ್ತಾರೆ.
ಬಜೆಟ್ನಲ್ಲಿ ಮೀಸಲಿರುವ ಹಣ ಕರ್ನಾಟಕದಲ್ಲಿ ಬಜೆಟಲ್ಲಿ ಮೀಸಲಾತಿ ಹಣ SC ST ಅವರಿಗೆ ಎಷ್ಟಿದೆ ಅಂದರೆ 40,000 ಕೋಟಿ ರೂಪಾಯಿಗಳ ಅವರಿಗೆ ಮೀಸಲಾತಿ ಹಣ ಇದೆ. ಆ ಮೀಸಲಾತಿ ಹಣದಲ್ಲಿ ಈ ಗ್ಯಾರಂಟಿಗಾಗಿಯೇ 11,400 ಕೋಟಿ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಬಳಸ್ತಾ ಇದೆ. ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಯನ್ನು ಹೇಗೆ ಮಾಡೋಕ್ಕೆ ಸಾಧ್ಯ? ಇವರು ಯಾವ ಮೂಲಭೂತ ಸೌಕರ್ಯಗಳನ್ನು ಕೊಡೋಕ್ಕೆ ಸಾಧ್ಯ? ಯಾವ ಸಹಾಯಧನ ಕೊಡೋಕ್ಕೆ ಸಾಧ್ಯ? ಯಾವ ಸಾಲ ಸವಲತ್ತು ಕೊಟ್ಟು ಅವ್ರನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ಸಾಧ್ಯ? ಇದು ಪರಿಶಿಷ್ಟ ಜಾತಿಯವರಿಗೆ ಒಂದು ರೀತಿಯಲ್ಲಿ ಸರ್ಕಾರ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂಥ ಮೋಸ, ಗ್ಯಾರಂಟಿ ಹೆಸರಲ್ಲಿ ಮಾಡ್ತಿರುವಂಥ ಮೋಸ. ಆದ್ದರಿಂದ ಈ ಸರ್ಕಾರ ಇವತ್ತು ಏನೇ ಅವ್ರಿಗೇನಾದ್ರು ಗೌರವ ಅನ್ನೋದಿದ್ರೆ ಈ ಪರಿಶಿಷ್ಟ ಜಾತಿ ಜನಾಂಗದ ಮೀಸಲಾತಿ ಹಣ ಏನು ಈ ಸಾರಿ ಬಜೆಟ್ನಲ್ಲಿ 11,400 ಕೋಟಿಗಳನ್ನು ಬಳಸ್ತಾ ಇದ್ದಾರೆ. ಹಿಂದಿನ ವರ್ಷ ಪ್ರಾರಂಭದ ವರ್ಷದಲ್ಲಿ ಬಂದಾಗ 11,000 ಕೋಟಿಗಳನ್ನು ಬಳಸಿದ್ರು. ಆ ಹಣವನ್ನು SC ST ಅವರ ಅಭಿವೃದ್ಧಿಗಾಗಿಯೇ ಬಳಸಬೇಕು. ಅವರು ಗ್ಯಾರಂಟಿ ಕೊಡೋದಾದರೆ ಅವರ ಬಜೆಟ್ನ ಇತರೆ ಹಣದಲ್ಲಿ ಏನು ಕೊಡ್ತಾರೆ ಟ್ಯಾಕ್ಸಲ್ಲಿ, ಆ ಹಣದಲ್ಲೇ ಕೊಡಬೇಕು ಬಿಟ್ಟರೆ ನಮ್ಮ ಪರಿಶಿಷ್ಟ ಜಾತಿಯವರ ಹಣದಿಂದ ಗ್ಯಾರಂಟಿಗೆ ಬಳಸಬಾರ್ದು ಅನ್ನೋದು ನನ್ನ ಒತ್ತಾಯ. ಇದರಿಂದ ಸರ್ಕಾರ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ಸಿನ ಒಂದು ಧೋರಣೆ.
ಧೋರಣೆ.
ಅದರಿಂದ ಇದ್ರ ಬಗ್ಗೆ ನಮ್ಮ ವಿರೋಧ ಇದೆ.